ಕಚೇರಿ ಮತ್ತು ಕೋರ್ಟ್ ಆವರಣದ ಮಧ್ಯದಲ್ಲಿ ಶೂಟೌಟ್ ಮಾಡಿ ಇಲ್ಲಿಂದ ಅವರು ಓಡ್ ಹೋಗ್ತಾರೆ. ಇಡೀ ಜಿಲ್ಲೆ ಎಲ್ಲಾ ಸರ್ಕಲ್ಗಳಲ್ಲಿ ಪೊಲೀಸರು ಮುಂಚೆಯಿಂದ ಹೇಳ್ತಾರೆ, ನಾವೆಲ್ಲ ಕಡೆ ಸಿಸಿ ಕ್ಯಾಮ್ರಾ ಕೂಡಿಸಿದ್ದೀವಿ, ಎಲ್ಲ ಅಪರಾಧಗಳನ್ನು ತಡೆಗಟ್ತೀವಿ ಅಂತ ಹೇಳಿ. ಎಲ್ಲಿ ಹೋದ್ರು ಇವ್ರು ಸಿಸಿ ಕ್ಯಾಮ್ರಾಗಳು? ಇಲ್ಲಿಂದ ಹೈದರಾಬಾದ್ ಹೋಗಿ ಅವನು ಟಿಕೆಟ್ ಬುಕ್ ಮಾಡಿಸಿ ರಾಯಪುರ್ಗೆ ಹೋಗ್ತಾ ಇದ್ದಾನೆ ಅನ್ನುವಂಥ ಮಾಹಿತಿ ಕೂಡ ನಮ್ಮ ಪೊಲೀಸರಿಗಿಲ್ಲ. ನಿನ್ನೆ ರಾತ್ರಿಯಿಂದ ಕೆಲವು ಚಾನಲ್ಗಳಲ್ಲಿ ಬರ್ತಾ ಇತ್ತು, ಬೀದರ್ ಪೊಲೀಸರು ಕೂಡ ಅವರ ನಟ ಹರಿಸ್ಕೊಂಡು ಅಲ್ಲಿ ಹೋಗಿ ಆ ಬಸ್ನಲ್ಲಿ ಇದ್ರು ಅಂತ ಹೇಳಿ. ಇದು ಪುರುಷಾರ್ಥಕ್ಕಾಗಿ ಹೇಳಿದಂತ ಹೇಳಿಕೆ. ಅದು ಆಕ್ಸಿಡೆಂಟಲ್ ಆಗಿದೆ. ಇವರು ಯಾವುದೋ ಒಂದು ವಾರೆಂಟ್ಗಾಗಿ ಆ ಬಸ್ಸಿಗೆ ಹೋಗ್ತಾ ಇದ್ದಾರೆ, ಅದೇ ಬಸ್ನಲ್ಲಿ ಅವರು ಸಿಕ್ಕಿದ್ದಾರೆ. ಹೈದರಾಬಾದ್ನ DCP ಹೇಳ್ತಾರೆ, ಬೀದರ್ನಲ್ಲಿ ನಡೆದಂತ ಘಟನೆ ಬಗ್ಗೆ ಮಾಹಿತಿ ಇಲ್ಲ ಅಂತ ಹೇಳಿ. ನಮ್ಮ SP ಅವರು ಹೇಳಿದ್ರು, 9 ತಂಡಗಳನ್ನು ಮಾಡಿದ್ದೀವಿ, ಸುತ್ತ ಇರುವಂತಹ ಎಲ್ಲಾ ಜಿಲ್ಲೆ ಪೊಲೀಸರಿಗೆ ಮಾಹಿತಿ ಕೊಟ್ಟಿದ್ದೀವಿ. ನಮ್ಮ ಜಿಲ್ಲೆ ಪೊಲೀಸರು ಏನ್ ಮಾಡ್ತಾ ಇದ್ರು ಅವ್ರು ಇಲ್ಲಿಂದ ಅಲ್ಲಿಗೆ ಹೋಗುವವರೆಗೆ? ಮೊದಲನೇದು, ಆ ಘಟನೆ ಯಾಕೆ ನಡೀತು ಅಂದ್ರೆ, ಈಗಾಗಲೇ ನಮ್ಮ ಸಂಸದರು ಹೇಳಿದಂತೆ ಜಿಲ್ಲೆಯಲ್ಲಿ ಅಪರಾಧ ಕೃತ್ಯಗಳು ಹೆಚ್ಚಾಗಿವೆ, ಕೊಲೆಗಳು ಹೆಚ್ಚಾಗಿವೆ. ನಿನ್ನೆ ಮೊನ್ನೆ ಧನ್ನೂರದಲ್ಲಿ, ಬಸವ ಕಲ್ಯಾಣದಲ್ಲಿ ಒಂದು ಕೊಲೆ ಆಗಿದೆ. ಕಳ್ಳತನ ಪ್ರಕರಣಗಳು ಹೆಚ್ಚಾಗಿವೆ, ಸಣ್ಣ ಪುಟ್ಟ ಅಪರಾಧಗಳಾಗ್ತಾ ಇವೆ. ಆ ಅಪರಾಧಿಗಳಿಗೆ ಭಯ ಇಲ್ಲ. ಅವ್ರು ಪೊಲೀಸ್ ಸ್ಟೇಷನ್ ಬಂದ ತಕ್ಷಣ ಬಿಡಿಸಿ ಕಳಿಸ್ಕೊಡೋರು ಇಲ್ಲಿನ ಸರ್ಕಾರದಲ್ಲಿರುವಂತಹ ಪ್ರತಿನಿಧಿಗಳಾಗಿದ್ದಾರೆ. ಉದಾಹರಣೆಗೆ ಬೀದರ್ನಲ್ಲಿ ಎಲ್ಲಾದರೂ ಅಪರಾಧ ಕೃತ್ಯ ನಡೀತಾ ಇದೆ ಅಂದ್ರೆ ಅವ್ರನ್ನ